ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ. ಈ ಪ್ರೀತಿ, ಈ ಪ್ರೇಮ ಎಲ್ಲ ಪುಸ್ತಕದ ಬದ್ನೆಕಾಯಿ. ಬರೀ ಡೌಗಳು, ಡೌ ಡೌ ಮಾಡ್ತಾರೆ, ಬರೀ ಡೌಗಳು. ಪಾರಕ್ಕ, ನೀ ಇಷ್ಟು ದುಃಖ ಮಾಡ್ಕೋಬೇಡ ಪಾರಕ್ಕ. ನೀ ಹಿಂಗ ಹಾಡುದ್ ನೋಡಿರ ನನಗ ಅಳುನ ಬರ್ತೈತೆ ಪಾರಕ್ಕ. ನಮಸ್ಕಾರ ರೀ. ಈ ವಿಡಿಯೋ ಫುಲ್ ನೋಡ್ರಿ, ಮಸ್ತ್ ಐತ್ರಿ. ನಾನು ಪಾರಕ್ಕ ಗೌಡ್ರು ಕೂಡ ಹೆಂಗೆ ಜಗಳ ಮಾಡ್ತೀವಿ ಅನ್ನೋದು ಮಸ್ತ್ ಕಾಮಿಡಿ ಐತ್ರಿ. ಹಂಗ ನೀವೇನಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಕತ್ತಿದ್ರಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಪಾರಕ್ಕ, ಬಂದಾಗಿಂದ ನೋಡಕತ್ತ ನಿನ್ ಸೊಸಿ ಕಾಣವಳ್ಳಲ್ಲಿ, ಎಲ್ಲಿ ಹೋಗ್ಯಾಳ? ಇಲ್ಲೇ ಇರ್ಬೇಕು, ಒಳಗಾರ ಹಿತ್ಲಾಗಾರ ಏನಾರ ಮಾಡ್ತಿರ್ತಾಳ ಅದಾಳ.
ಉಶ್ಯಪ್ಪ, ಹೊಲಕ್ಕೆ ಹೋಗಿ ಬರೋಗುಟ್ಲೆ ಸಾಕಾಗಿ ಹೋತ್ ನೋಡು.
ಯಾಕ ಪಾರಕ್ಕ, ಏನಾತ? ತಗೊಳ್ ಕುಂತೆಲ್ಲ? ಆ, ಏನಿಲ್ಲ ಹೇಳ್ಕಲವ, ಹಂಗ ಕುಂತಾನಿ. ಒಬ್ಬರ್ದು ಮಕ ನೋಡಕ್ ಆಗುದಿಲ್ಲ ನನಗ, ಅದಕ್ಕೆ ಇತ್ತ ಹೊಳ್ ಕುಂತಾನಿ.
ಯಾಕ ನನಗ ಅಂದಂಗಿತ್ತ. ಹೋಗ್ವಲ್ ಬಿಡು, ಏನಾರ ಅನ್ವಾಳಿ ಎದಕ್ ಬೇಕಾಗೈತಿ? ಮತ್ತು ನಾವೊಂದು ಕೇಳಿ ಯಾಕೊಂದು ಹೇಳಿ, ಅಯ್ಯೋ ದೊಡ್ಡದಾಕತ್ತದ ಮ್ಯಾಟರು, ಬಿಟ್ಬಿಡು. ಏನಾರ ಅನ್ವಾಳ್ಯಾಕ. ಕಲ್ಲವಕ್ಕಾರ, ಮಾತು ಹೇಳಕ್ ಕುಂತ್ರಿ. ಎಷ್ಟು ಲಘು ಹೊರೆ ಮಾಡ್ತೀರಿ ಕಲ್ಲವಕ್ಕಾರ ನೀವು? ಯಾವಾಗಿದ್ರು ನಮ್ಮ ಮನ್ಯಾಗ ಕುಂತಿರ್ತೀರಿ. ಅದು ಹೆಂಗೆ ಹೊರೆ ಮಾಡ್ತೀರಿ, ಅದು ಹೆಂಗೆ ಮುಗಿಸ್ತೀರಿ, ಅದು ಹೆಂಗೆ ಬರ್ತೀರಂತ.
ಗೌಡ್ರ, ಈಗ ಬಂದೇನ್ರಿ ನಾ ನಿಮ್ಮ ಮನೆಗೆ. ಏನ್ ನೀವು ಯಾವಾಗಿದ್ರು ನಾ ನಿಮ್ಮ ಮನ್ಯಾಗ ಇರ್ತಾನ ಅನ್ನೋರಂಗ್ ಮಾತಾಡ್ತೀರಲ್ರಿಪ್ಪ ಗೌಡ್ರ. ಅಂದ್ರೆ ನಾ ಬರಾಕು ಬರ್ದನ್ರಿ ನಿಮ್ಮ ಮನೆಗೆ?
ಏ, ನಾ ಎಲ್ಲ ಹಂಗಂದೇನೆ ಕಲ್ಲವಕ್ಕಾರ, ಹಂಗ ಕೇಳೀನ್ರಿ. ಕಲ್ಲವಕ್ಕಾರ, ನನ್ನ ಹೆಂಡತಿಗೆ ಏನಾಗೈತಿ? ಹಂಗ್ಯಾಕ್ ಮಾಡತ್ತಾಳ ಈಕ್ ಮಕ್ಕ?
ಗೌಡ್ರ, ನಂಗೇನ್ ಗೊತ್ತ್ರಿ ನೀವ್ ಏನ್ ಮಾಡಿರಂತೇಳಿ. ಏನಾಗೈತನ್ರಿಪ್ಪ? ನನ್ಗೇನ್ ಹೇಳಿಲ್ಲಕಿ.
ಅಯ್ಯೋ, ನಾ ಏನ್ ಮಾಡಿಲ್ರಿ ಕಲ್ಲವಕ್ಕಾರ. ಕೇಳ್ರಿ ಯಾಕಂತೇಳಿ, ಎದಕ್ ಹಂಗ ಮಾಡ್ಯಾಳಕ್ ಮಕ್ಕ ಅಂತೇಳಿ.
ಹ್ಞೂ, ಆತಡ್ರಿ, ಕೇಳ್ತಾನಂತ. ಪಾರಕ್ಕ, ಏನಾತ? ಎದಕ್ ಹಂಗ್ ಮಾಡಿ ಮಕ? ಎದಕ್ ಸಿಟ್ ಮಾಡ್ಕೊಂಡಿ? ಏನಾತ ಹೇಳರ ಹೇಳ. ಏನಿಲ್ಲ ಹೇಳ್ಕಲ್ಲವ. ನನ್ ಕಂಡ್ರೆ ಯಾರಿಗೂ ಇಷ್ಟನಲ್ಲಿ ಮನ್ಯಾಗ. ನನ್ ಕಂಡ್ರೆ ಒಂದೀಟು ಪ್ರೀತಿ ಇಲ್ಲ ಯಾರಿಗೂ ಈ ಮನ್ಯಾಗ. ಎಲ್ಲರೂ ಯಾರು ನನ್ನ ಪ್ರೀತಿನ ಮಾಡುದಿಲ್ಲ. ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ. ಯಾರಿಗೆ ಬೇಕು ಈ ಲೋಕ, ಯಾರಿಗೆ ಬೇಕು ಈ ಲೋಕ? ಯಾರು ಪ್ರೀತಿಸಲ್ಲ ಅಂದರು ಬದುಕಬೇಕಾ? ಈ ಪ್ರೀತಿ, ಈ ಪ್ರೇಮ ಎಲ್ಲ ಪುಸ್ತಕದ ಬದ್ನೆಕಾಯಿ. ಬರೀ ಡೌಗಳು, ಡೌ ಡೌ ಮಾಡ್ತಾರೆ, ಬರೀ ಡೌಗಳು. ಪ್ರೀತಿ ನೀನಿಲ್ಲದೆ ನಾ ಹೇಗಿರಲಿ, ಪ್ರೀತಿ ನೀನಿಲ್ಲದೆ ನಾ ಹೇಗೆ ಬದುಕಿರಲಿ. ಪಾರಕ್ಕ, ನೀ ಇಷ್ಟು ದುಃಖ ಮಾಡ್ಕೋಬೇಡ ಪಾರಕ್ಕ. ನೀ ಹಿಂಗ ಹಾಡುದ್ ನೋಡಿರ ನನಗ ಅಳುನ ಬರ್ತೈತೆ ಪಾರಕ್ಕ.
ಹೊಗ್ಗೋ ಏನವನ್, ಏನು ನಾಟಕ ಮಾಡಾಕತ್ರಪ್ಪ ಇವರಿಬ್ರು ಗೆಳತ್ಯಾರ್ ಕೂಡಿ. ಅಲ್ಲ, ನನ್ನ ಹೆಂಡತಿಗೆ ಏನಾಗೈತ್ರಿ ಕೇಳ್ರಿ ಕಲ್ಲವಕ್ಕಾರ ಅಂತ ಕಲ್ಲವಕ್ಕಾಗ ಹೇಳಿರ, ಆಕಿ ಕೂಡ್ಕೊಂಡು ಇವರು ನಾಟಕ ಚಲೋ ಮಾಡಿರ್ ನಡಿ.
ಈಗ ನಾ ಕೇಳೋ ಬ್ಯಾಡೋ ಅಂತ ಏನಾಗೈತೆ ಅಂತ ಹೇಳಿ. ಅಲ್ಲ, ಹೆಂಗಿದ್ರೂ ಜಗಳ ಮಾಡ್ತಾರ, ಕೇಳಿರೂ ಜಗಳ ಮಾಡ್ತಾರು, ಕೇಳಿಲ್ಲ ಅಂದ್ರೂ ಜಗಳ ಮಾಡ್ತಾರು. ಕೇಳೇ ಬಿಡು ಏನಾಗೈತೆ ಅಂತ ಹೇಳಿ. ಏನಾಗೈತೆ ನಿಮಗ? ಹಿಂಗ್ಯಾಕ್ ಮಾಡಾಕತ್ತೀರಿ?
ಆ, ಏನಾಗೈತೆ ಏನಾಗೈತೆ ಅಂತ ನಮ್ಮನ್ನ ಕೇಳ್ತೀರಾ? ಮಾಡೋದೆಲ್ಲ ಮಾಡಿ ಮಸ್ತ್ ಏನು ಗೊತ್ತೇ ಇಲ್ಲ ಅನ್ನರಂಗದೀರಿ. ಏನಾಗೈತೆ ಅಂತ ನಮ್ಮನ್ನ ಕೇಳ್ತೀರಾ ಹೊಳ್ಳೆ?
ಆ, ನಾ ಮಾಡೇನ? ಏನ್ ಮಾಡೇನಿ? ಏನಾತು? ನನಗೇನು ಗೊತ್ತಿಲ್ಲ. ಎದಕ್ ಹಿಂಗ್ ಮಾಡಾಕತ್ತೀರಿ ನೀವ?
ಮದುವೆಯಾಗಿ ಇಷ್ಟು ವರ್ಷ ಆತು, ಒಂದಿನಾರ ಹೇಳಿರ ನನಗೆ ನೀವು?
ಏನ್ ಹೇಳುದ? ಏನ್ ಹೇಳುದು? ನನಗ್ ತಿಳಿವಲ್ದು. ಏನ್ ಹೇಳುದು ಅನ್ನೋದು ಹೇಳ.
ನೋಡ ಕಲ್ಲವ, ನೋಡ ಕಲ್ಲವ, ನನ್ನ ಪರಿಸ್ಥಿತಿ ನೋಡ. ನನಗೆ ಇವ್ರು ಏನ್ ಹೇಳ್ಬೇಕು ಅನ್ನೋದನ್ನ ನಾನ ಬಾಯಿ ಬಿಟ್ಟು ಹೇಳಿ ಹೇಳಿಸ್ಕೋಬೇಕಂತ ನೋಡ ಕಲ್ಲವ. ನೀ ಅಳಬ್ಯಾಡ ಪಾರಕ್ಕ, ನೀ ಅಳುದ್ ನನಗೆ ನೋಡಾಕ ಆಗುದಿಲ್ಲ. ನೀ ಅಳಾಕ್ ಹೋಗ್ಬೇಡ ಪಾರಕ್ಕ.
ಹೊಗ್ಗೋ ಮಾರಾಯ, ಒಂದು ತಿಳಿವಲ್ದು ನೋಡ್ ನನಗ ಇವ್ರು ಏನ್ ಮಾತಾಡಕತ್ತಾರ ಅನ್ನೋದು.
ಹಾ ಗೌಡ್ರ, ನಿಮಗೆ ಯಾಕೆ ತಿಳಿತೈತಿ ಹೇಳಿ? ನಿಮಗೆ ತಿಳಿದಿಲ್ಲ ಇಂತಾದ ಬೇರೆ ಎಲ್ಲ ತಿಳಿತೈತಿ. ಪಾರಕ್ಕನ್ ಕೂಡ ಜಗಳ ಮಾಡೋದಷ್ಟ ತಿಳಿತೈತಿ ನಿಮಗ. ಇದು ಯಾಕೆ ತಿಳಿತೈತಿ ಹೇಳಿ ನಿಮಗ? ನೋಡ್ರಲ್ದ, ನೋಡ್ರಂದಿಟ ನಮ್ಮ ಪಾರಕ್ಕನ್ ಮಕ ನೋಡ್ರಿ. ಹಂಗ ಸಣ್ಣ ಹುಡುಗ ಸಣ್ಣ ಹುಡುಗಿ ಕೂಸ್ ಕೂಸ್ ಹತ್ತಂಗಳತಾಳ. ಆ ಮಕ ನೋಡಿದ್ರೆ ನಿಮಗ್ ಕರುಣೆ ಬರುದಿಲ್ಲ ಒಂದಿಟು? ನಿಮಗ್ ತಿಳಿದಿಲ್ಲ ಏನು?
ಯವ್ವಾ, ನನ್ನ ತೆಲಿನ, ನಾ ಏನ್ ಹೇಳ್ಬೇಕು ಅನ್ನೋದರ ಹೇಳ್ರಿ ಬಾಯ್ ಬಿಟ್ಟ. ಏನು ಹೇಳುಲ್ಲೇ ಹಿಂಗ ಬಡ್ಕೊಂಡ್ರೆ ಏನಂತ ತಿಳ್ಕೊಬೇಕು ನಾನು? ನನ್ನ ತಲಿ ಹಿಂಗ ಪರ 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 ಕರ ಕೆರ್ಕೊಂಗ ಆಗತ್ತತ್ ನೋಡು. ಏನ್ ಅನ್ನೋದು ಬಾಯ್ ಬಿಟ್ಟು ಹೇಳ್ತೀರೋ ಇಲ್ಲೋ?
ಹೋಗ್ಲಿ ಬಿಡ ಕಲ್ಲವ, ಏನು ಹೇಳಾಕೋಬೇಡ, ಹೋಗ್ಲಿ ಬಿಡ. ಪಾರಕ್ಕ, ನೀ ಸುಮ್ನೆ ಏನು ಮಾತಾಡಕೋಬೇಡ, ನಾ ಎಲ್ಲ ಬಗೆಹರಿಸ್ತಾನಿದನು, ಸುಮ್ಮನೆ ಇದ್ಬಿಡ್ ನೀನು. ಗೌಡ್ರೆ, ಒಂದಿನಾರ ಒಂದಿನಾರ ನಮ್ಮ ಪಾರಕ್ಕ ನೀವು I love you ಅಂದಿರೆ? ಪಾಪಕ್ಕೆ ಎಷ್ಟು ಬೇಜಾರ್ ಮಾಡ್ಕೊಂಡಾಳ್ ನೋಡ್ರಿ ಹಂಗಾರ. ಒಂದಿನಾರ ಹೇಳಿರ ನೀವು? ಹೇಳ್ಬೇಕಿಲ್ಲ ನೀವು?
ಅಷ್ಟನ?
ಆ, ಅಷ್ಟನ? ಅದು ಎಂತ ದೊಡ್ಡ ಮ್ಯಾಟರ್ ಐತ ಅನ್ನೋದು ಗೊತ್ತೈತ ನಿಮಗ? ಆ, ಒಂದಿಟ್ರ ಅಂದಾಜ್ ಐತ ನಿಮಗ? ಅಷ್ಟನ ಅಂತೀರಿ?
ಅಲ್ರಿ ಕಲ್ಲವಕ್ಕರ, ಅದ್ರಾಗ ಹೇಳುದೇನೈತಿ? ಅದನ್ನೆಲ್ಲಾರು ಹೇಳ್ಕೊಂತ ಅಡ್ಡಾಡ್ತಾರನ? ಚಂದಾಗೆ ಜೀವನ ಮಾಡಿರ, ಚಂದಾಗೆ ಬದುಕ್ ಮಾಡಿರ, ಅಷ್ಟ ಸಾಕ್ರಿ. ಮತ್ತೇನ್ ಹೇಳುದು ಅದನ್ನ ಬಾಯ್ ಬಿಟ್ಟ?
ನೋಡ ನೋಡ ಕಲ್ಲವ, ಹೆಂಗ್ ಮಾತಾಡ್ತಾರ ನೋಡ ಕಲ್ಲವ ಇವ್ರು. ಅವ್ರಿಗೆ ಏನ್ ಹೇಳಿರು ಅರ್ಥ ಆಗುದಿಲ್ಲ ಬೀಡ ಕಲ್ಲವ, ನೀ ಏನು ಹೇಳಾಕ ಹೋಗ್ಬೇಡ.
ಅಲ್ಲ, ಇದಕ್ಕೆಲ್ಲ ಇಷ್ಟು ಬೇಜಾರ್ ಮಾಡ್ಕೋತಾರನ? ನೀ ಏನ್ ಹುಚ್ಚದಿಯೋ ಶಾನ್ಯಾಳದಿಯೋ ನೀನು? ಈಗೇನು ಅದನ್ನ ಹೇಳ್ಕೊಂತ ಅಡ್ಡಾಡ್ಬೇಕನ? ಅಷ್ಟಕ್ಕ ಯಾರು ಹೇಳಿರೀಗ? ಯಾರ್ ನಿನ್ ತಲ್ಯಾಗ ತುಂಬಿರಿದನ?
ಯಾರು ಹೇಳಿರಂದ್ರ ಕಲ್ಲವನ್ ಗಂಡ ನಿನ್ ಯಾಕೆ ಹೇಳಿದಂತ. ಆಕಿ ಎಷ್ಟು ಖುಷಿಯಾಗಿದ್ಲು ಗೊತ್ತನ? ಹಂಗ ಡ್ಯಾನ್ಸ್ ಮಾಡಕತ್ತಿದ್ಲಕಿ. ನೀವು ಒಂದಿನಾರ ಹೇಳಿರೇನ ನನಗ?
ಅಲ್ಲ, ಅವನ್ ಬಸ್ಯಾನ ಅಲ್ಲಿ ಬಾರ್ನ್ಯಾಗ ಎರಡು ಬಾಟ್ಲಿ ಕುಡಿದ್ ಬಂದ್ ಮನ್ಯಾಗ ಇಂಥ ಕಾರ್ಬಾರ ಮಾಡ್ಯಾನ ಇವ. ತನ್ನ ಹೆಂಡತಿಗ್ ತಾ ಹೇಳಿರ್ ಹೇಳುವಲ್ಲ, ಇಲ್ಲಿ ನಮ್ಮ ಮನ್ಯಾಗೂ ಜಗಳ ಹಚ್ಚಾನ ನೋಡು.
ಗೌಡ್ರೆ, ನನ್ ಗಂಡ ಹಿಂಗೆಲ್ಲ ಮಾತಾಡಿರ ಸುಮ್ಮನೆ ಇರುದಿಲ್ಲ ನೋಡ್ರಿ ನಾನು. ಅವ ಎರಡು ಬಾಟ್ಲಿವರ ಕುಡಿವಲ್ಲ, ನಾಲ್ಕು ಬಾಟ್ಲಿವರ ಕುಡಿವಲ್ಲ, ಒಟ್ ನನಗೆ I love you ಅಂದಾನಿಲ್ರಿ ಅವ. ಅದು ಇಂಪಾರ್ಟೆಂಟ್ ರೀ. ನೋಡ್ರಿ, ಅವ ಅಷ್ಟು ಕುಡಿದ್ರು ಹೆಂಡತಿ ಮ್ಯಾಲ ಎಷ್ಟು ಪ್ರೀತಿ ತೋರಿಸ್ತಾನ, ನನ್ನ ಎಷ್ಟು ಲವ್ ಮಾಡ್ತಾನ ಅನ್ನೋದನ್ನ ತೋರಿಸ್ತಾನ್ರಿ ಅವ. ನೀವು ಹಂಗ ಇದ್ರು ಹೇಳಿಲ್ಲಲ್ರಿ ಗೌಡ್ರ. ಮತ್ ನನ್ನ ಗಂಡಗ ಎರಡು ಬಾಟ್ಲಿ ಕುಡ್ದಾನು, ನಾಲ್ಕು ಬಾಟ್ಲಿ ಕುಡ್ದಾನು ಅಂತಾರೆ ಇವ್ರು ಗೌಡ್ರ.
ಕಲ್ಲವನ್ ಗಂಡ ಕುಡಿದ್ರು ಹೇಳರ ಹೇಳನಕೀಗ I love you ಅಂತೇಳಿ. ನೀವು ಏನಿಲ್ಲಲೆ, ನೀವು ಕುಡಿದ್ ಬಂದ ಹೇಳ್ಬೇಕಿತ್ತು. ಮತ್ ಮಂದಿಗೆ ಮಾತಾಡ್ತಾರೆ ಇವ್ರು. ಹೆಂಡತಿ ಮೇಲೆ ತಮಗ ಪ್ರೀತಿ ಇಲ್ಲ, ಮತ್ ಮಂದಿಗೆ ಕುಡಕ ಪಡಕ ಅಂತಾರೆ ಇವ್ರು. ಬರೇ ಮಂದಿಗೆ ಮಾತಾಡೋದಾತ.
ಈಗೇನೆ ನಾನು ನಿನಗೆ ಹೇಳ್ಬೇಕಣ್ಣ I love you ಅಂತ?
ಬ್ಯಾಡ ಅಂತಾರಕ್ಕ. ಇಷ್ಟೆಲ್ಲ ಮಾಡಿಂದ ಹೇಳುದೇನ ಬೇಕಾಗಿಲ್ಲ ಅಂತ ಹೇಳ್ಪಾರಕ್ಕ. ಅಷ್ಟು ಬಿಟ್ಟಿ ಬಿದ್ದೀಯನ ನೀನು? ನಿನಗೇನ ಮರ್ಯಾದಿಲ್ಲ, ಮಾನಿಲ್ಲ, ಆ ಘನತೆ ಇಲ್ಲ, ಗೌರವ ಇಲ್ಲ, ಬ್ಯಾಡ ಅಂತ ಹೇಳ್ಪಾರಕ್ಕ ನೀನು. ಹಾ, ನಾನು ಅದ್ನಂತೇನೆ. ಇಷ್ಟೆಲ್ಲ ಗದ್ಲ ಮಾಡಿ ನಾ ಯಾಕೆ ಹೇಳಿಸ್ಕೊಳ್ಳಿ I love you ಅಂತೇಳಿ? ನನಗೆ ಬೇಡ ಬೇಡ, ನೀನು ಹೇಳುದೇ ಬೇಡ. ಮುಗೀತ ಮುಗೀತು, ಎಲ್ಲ ಮುಗೀತಿಲ್ಲೇ. ಟಾಟಾ, ಖತಮ್, ಬಾಯ್ ಬಾಯ್. ನಡಿ ಕಲ್ಲವ, ಹೋಗು ನಾವು. ನಮಗೇನು ಹೊರೆ ಇಲ್ಲ, ಇವ್ರು ಕೂಡ ಎದಕ್ ಜಗಳ ಮಾಡೋದು? ನಡಿ ಹೋಗು ನಾವು. ಹ್ಞೂ ಪಾರಕ್ಕ, ಇಷ್ಟೆಲ್ಲ ಜಗಳ ಮಾಡಿ ನೀ ಯಾಕೆ I love you ಹೇಳಿಸ್ಕೋಬೇಕು? ಬಾ ಹೋಗುನ, ನಾನೇ ಹೇಳ್ತೇನೆ ನಿನಗೆ I love you ಅಂತೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ. ನೀವು ಸಬ್ಸ್ಕ್ರೈಬ್ ಮಾಡಿರಿ. ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ. Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ.